ನಮಸ್ಕಾರ. ಇದೊಂದು ಪುಟ್ಟ ಕತೆ, ಆದರೂ ಎಲ್ಲರೂ ತಿಳ್ಕೋಬೇಕಾಗಿರ್ತಕ್ಕಂಥ ಕತೆ. ಒಬ್ಬ ಯುವಕ ಇರ್ತಾನೆ, ಭಾಳ ಉತ್ತಮವಾಗಿರ್ತಕ್ಕಂಥ ಕೌಟುಂಬಿಕ ಹಿನ್ನೆಲೆಯನ್ನು ಹೊಂದಿರ್ತಾನೆ. ಅವರ ಮನೆಯಲ್ಲಿ ಪ್ರತಿದಿನ ಆಚರಣೆಗಳು, ಹಬ್ಬಗಳು ಭಾಳ ವಿಜೃಂಭಣೆಯಿಂದ ನಡೀತಾ ಇರ್ತವೆ. ಅವನ ಎಲ್ಲವನ್ನ ಗಮನಿಸ್ತಿದ್ದ ಯುವಕನಿಗೆ ಪ್ರತಿದಿನ ಒಂದೊಂದು ಪ್ರಶ್ನೆಗಳು ಹುಟ್ಟುತ್ತಾ ಇರ್ತವೆ. ಅದನ್ನು ಅಲ್ಲೇ ದೊಡ್ಡವರಿಗೆ, ಹಿರಿಯರಿಗೆ ಕೇಳ್ತಿರ್ತಾನೆ. ಕೆಲವು ಪ್ರಶ್ನೆಗಳಿಗೆ ಉತ್ತರ ಸಿಗ್ತಿತ್ತು, ಕೆಲವು ಪ್ರಶ್ನೆಗಳಿಗೆ ಸಿಗ್ತಿರ್ಲಿಲ್ಲ. ಹೀಗಿರುವಾಗ ಒಂದಿನ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲೊಬ್ಬ ಗುರುಗಳು ಭಕ್ತರನ್ನ ಕುರಿತು ಮಾತಾಡೋದನ್ನು ನೋಡ್ತಾನೆ. ಅವ್ರ ಹತ್ರ ಹೋಗ್ಬಿಟ್ಟು ಇವನು ತನ್ನಲ್ಲಿದ್ದಂಥ ಒಂದು ಅನುಮಾನವನ್ನು ಕೇಳ್ತಾನೆ. ಏನಪ್ಪ ಅಂದರೆ, ಸ್ವಾಮೀಜಿ, ನಮ್ಮ ಮನೆಯಲ್ಲಿ ಹಬ್ಬ ಹರಿದಿನಗಳು ಬಂದರೆ ಏನು ಮಾಡ್ತಾರೆ ಅಂದರೆ ದೇವ್ರ ಮುಂದೆ ಪ್ರಸಾದವನ್ನು ಮಾಡಿಡ್ತಾರೆ. ಆ ಪ್ರಸಾದವನ್ನು ಅತ್ಯಂತ ಭಕ್ತಿಯಿಂದ, ಶ್ರದ್ಧೆಯಿಂದ ಸ್ನಾನ ಮಾಡಿ, ಮಡಿಯಿಂದ ಮಾಡಿ ದೇವರ ಮುಂದೆ ಇಡ್ತಾರೆ. ಯಾರಿಗೂ ಮುಟ್ಲಿಕ್ಕೂ ಕೊಡೋದಿಲ್ಲ. ನಾವೇನಾದ್ರು ಕೇಳೋಕ್ಕೋದ್ರೆ ನೈವೇದ್ಯ ಆಗೋ ತನಕ ಯಾರು ಊಟ ಮಾಡೋಂಗಿಲ್ಲ ಅಂತ ಹೇಳ್ತಾರೆ. ಆದರೆ ನಾನು ಯಾವತ್ತೂ ಒಂದು ದಿನ ಕೂಡ ದೇವರು ಬಂದು ಆ ಪ್ರಸಾದವನ್ನು ತಿಂದಿದ್ದು ನೋಡಿಲ್ಲ. ನಾವು ಪ್ರಸಾದ ಹೆಂಗೆ ಇಟ್ಟಿರ್ತೀವಿ ಅದೇ ರೀತಿ ಪ್ರಸಾದ ಉಳಿದಿರುತ್ತೆ. ಇದು ಹೇಗೆ ಸಾಧ್ಯ? ನಮ್ಮ ಜನ ಯಾಕೆ ಇದನ್ನು ಮಾಡ್ತಿದ್ದಾರೆ ಅಂತ ಕೇಳ್ತಾರೆ. ಗುರುಗಳು ನಗ್ತಾ ಹೇಳ್ತಾರೆ, ಹೌದಲ್ಲಪ್ಪ, ನಾವು ಯಾಕೆ ಇದು ಗೊತ್ತೇ ಆಗಲಿಲ್ಲ ಇಷ್ಟು ವರ್ಷದಿಂದ. ನಾವು ಮಾಡಿರ್ತಕ್ಕಂಥ ಪ್ರಸಾದ ದೇವ್ರ ಮುಂದೆ ಇಟ್ಟರೂ ಕೂಡ ನಾವು ಎಷ್ಟು ಇಟ್ಟಿರ್ತೀವೋ ಅಷ್ಟೇ ಉಳಿದಿರುತ್ತೆ. ಪ್ರಸಾದ ದೇವ್ರು ತಿನ್ನಲ್ವಲ್ಲ, ಯಾಕೆ ಜನ ತಲೆ ಕೆಟ್ಟು ಬುದ್ಧಿ ಕೆಟ್ಟು ಇದನ್ನು ಮಾಡ್ತಾರೆ? ನಾವು ಜನರಿಗೆ ಇದ್ರ ಬಗ್ಗೆ ತಿಳಿ ಹೇಳಬೇಕಾಗಿದೆ ಮಗನೇ. ಅದಕ್ಕೆ ನೀನು ಏನು ಮಾಡು ಅಂದರೆ ಇವತ್ತಿಂದ ವ್ಯಾಸಂಗವನ್ನು ಸ್ಟಾರ್ಟ್ ಮಾಡು, ಪ್ರಾರಂಭ ಮಾಡು. ನಾನು ಅದರ ಫಲವಾಗಿ ಮೊದಲು ನಿನಗೆ ಒಂದು ಶ್ಲೋಕವನ್ನು ಓದ್ಲಿಕ್ಕೆ ಕೊಡ್ತೀನಿ. ಆ ಶ್ಲೋಕವನ್ನು ಓದ್ಕೊಂಬಂದು ನಾಳೆ ನನಗೆ ನೀನು ಒಪ್ಪಿಸ್ಬೇಕು ಅಂತ ಹೇಳ್ತಾರೆ. ಆಯಿತು ಗುರುಗಳೇ, ಮಾಡೋಣ ಅಂತ ಹೇಳಿಬಿಟ್ಟು ಗುರುಗಳು ಒಂದು ಪತ್ರವನ್ನು ಕೊಡ್ತಾರೆ, ಒಂದು ಪುಟವನ್ನು ಕೊಡ್ತಾರೆ. ಆ ಪುಟದಲ್ಲಿ ಒಂದು ಶ್ಲೋಕ ಇರುತ್ತೆ. ನಾಳೆ ಇದನ್ನು ಓದ್ಕೊಂಬ ಅಂತ ಹೇಳಿ ಕಳಿಸ್ತಾರೆ. ಯುವಕ ಮರುದಿನ ಬಂದು ಆ ಶ್ಲೋಕವನ್ನು ಗುರುಗಳ ಮುಂದೆ ಹೇಳ್ತಾನೆ. ಗುರುಗಳೇ, ನಾನು ಓದ್ಬಿಟ್ಟಿದ್ದೀನಿ ಈ ಶ್ಲೋಕನ, ಇದರ ಅರ್ಥ ಕೂಡ ನನಗೆ ಗೊತ್ತಿದೆ, ನಾನು ಹೇಳ್ತೀನಿ ಕೇಳಿ ಅಂತ ಹೇಳಿ ಗುರುಗಳ ಮುಂದೆ ಆ ಶ್ಲೋಕವನ್ನು ಅತ್ಯಂತ ಸುಲಲಿತವಾಗಿ ಹೇಳ್ತಾನೆ. ಇದಾದ ಮೇಲೆ ಗುರುಗಳು, ಬಾ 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 ವಾ ವಾ, ಒಂದೇ ದಿನದಲ್ಲಿ ಕಲ್ತ್ಬಿಟ್ಟೇನಪ್ಪ ಈ ಶ್ಲೋಕನ, ಈಗ ಏನು ಮಾಡೋದು ಮಗನೇ, ಈ ಶ್ಲೋಕ ನೀನು ಓದ್ಬಿಟ್ಟಿದ್ಯಾ, ನಾನು ನಿನ್ನೆ ನಿನಗೆ ಒಂದು ಪುಟದಲ್ಲಿ ಈ ಶ್ಲೋಕ ಕೊಟ್ಬಿಟ್ಟಿದ್ದೆ, ನೀ ಶ್ಲೋಕ ಓದಿರೋದ್ರಿಂದ ಆ ಶ್ಲೋಕದಲ್ಲಿರ್ತಕ್ಕಂಥ ಅಕ್ಷರಗಳೆಲ್ಲ ಬಂದು ನಿನ್ನ ತಲೆಯಲ್ಲಿ ಕೂತ್ಬಿಟ್ಟಿದ್ದಾವೆ. ಈಗ ಆ ಪುಟ ಖಾಲಿಯಾಗಿರುತ್ತಲ್ಲ, ಆ ಹಾಳೆ ಖಾಲಿಯಾಗಿರುತ್ತಲ್ಲ, ನಾನು ಬೇರೆಯವ್ರಿಗೆ ಆ ಶ್ಲೋಕವನ್ನು ಹೆಂಗೆ ಓದೋಕ್ಕೆ ಕೊಡೋದು, ನನಗೂ ಕೂಡ ಆ ಶ್ಲೋಕ ನೆನಪಿಲ್ಲ, ಏನು ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಯುವಕ, ಅದು ಹೇಗೆ ಸಾಧ್ಯ ಗುರುಗಳೇ, ನೀವು ಕೊಟ್ಟಿರ್ತಕ್ಕಂಥ ಪುಟದಲ್ಲಿರ್ತಕ್ಕಂಥ ಶ್ಲೋಕವನ್ನು ಓದಿ ಅದರಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಾನು ತಲೆಯಲ್ಲಿ ತುಂಬಿಕೊಂಡಿದ್ದೀನಿ, ಆದರೆ ಶ್ಲೋಕ ಆ ಪುಟದಲ್ಲೇ ಇದೆ, ಆ ಪೇಜಲ್ಲೇ ಇದೆ, ಆ ಹಾಳೆಯಲ್ಲೇ ಇದೆ, ಅದೇನೂ ಆಗಿಲ್ಲ, ಅದನ್ನು ನಾನೇನು ತೊಂದರೆ ಮಾಡಿಲ್ಲ, ಅಳಿಸಿಲ್ಲ ಅಂತ ಹೇಳ್ತಾನೆ. ಹೌದಾ? ಅದೇ ರೀತಿ ಬಾಯಲ್ಲಿ ನಾನು ಹೇಳ್ತೀನಿ, ನಾವು ದೇವ್ರ ಮುಂದೆ ಇಡ್ತಕ್ಕಂಥ ಪ್ರಸಾದವನ್ನು, ನೈವೇದ್ಯವನ್ನು ಆ ಭಗವಂತ ಕೂಡ ಅದೇ ರೀತಿ ಸ್ವೀಕರಿಸ್ತಾನೆ. ನಾವು ಪ್ರಸಾದದಲ್ಲಿ ಮಾಡಿರ್ತಕ್ಕಂಥ ಭಕ್ತಿ, ಶ್ರೇಷ್ಠತೆ, ಪ್ರೀತಿಯನ್ನು ಮಾತ್ರ ಭಗವಂತ ಪ್ರಸಾದದಿಂದ ತೆಗೆದುಕೊಳ್ತಾನೆ. ಉಳಿದಿರ್ತಕ್ಕಂಥ ಪ್ರಸಾದ ಅಲ್ಲೇ ಇರುತ್ತೆ. ಆದರೆ ಅದು ಭಗವಂತ ಸ್ಪರ್ಶಿಸಿದ ಪ್ರಸಾದ ಆಗಿರೋದ್ರಿಂದ ಅದನ್ನು ನೈವೇದ್ಯದ ರೂಪದಲ್ಲಿ ನಾವು ಪಡಿತೇವೆ. ಹಾಗಾಗಿ ಭಗವಂತ ಪ್ರಸಾದವನ್ನು ಮುಟ್ಟೋದಿಲ್ಲ, ಆದರೆ ಪ್ರಸಾದದಲ್ಲಿರ್ತಕ್ಕಂಥ ಅಂಶಗಳನ್ನು ತೆಗೆದುಕೊಂಡು ಬಿಟ್ಟಿರ್ತಾನೆ. ಹಾಗಾಗಿ ಪ್ರಸಾದ ಅತ್ಯಂತ ಶ್ರೇಷ್ಠತೆಯನ್ನು ಹೊಂದಿರುತ್ತೆ, ಅತ್ಯಂತ ರುಚಿಯಾಗಿರುತ್ತೆ. ನೀವು ಯಾವುದೇ ದೇವಸ್ಥಾನಕ್ಕೆ ಹೋದರೂ ಕೂಡ ಪ್ರಸಾದ ತುಂಬ ರುಚಿಯಾಗಿರುತ್ತೆ. ಇದೇ ಕಾರಣನಪ್ಪ ಅಂತ ಹೇಳಿದಾಗ ಆ ಯುವಕನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ತಪ್ಪು ಅನ್ನೋದಕ್ಕಿಂತ ಎಲ್ರಿಗೂ ಅವನೊಂದು ಪಾಠ ಹೇಳಿಕೊಟ್ಟ, ಹೌದು ಪ್ರಸಾದದ ಮಹತ್ವ ಏನು ಅಂತ ಹೇಳಿಕೊಟ್ಟ. ಹಾಗಾಗಿ ನಮ್ಮ ಮಕ್ಕಳಿಗೂ ಈ ರೀತಿಯ ಕಥೆಗಳನ್ನು ನಾವು ಆವಾಗವಾಗ ಹೇಳೋದ್ರಿಂದ ನಮ್ಮ ಸಂಪ್ರದಾಯಗಳನ್ನು ಬೆಳೆಸ್ಕೊಂಡು ಮುಂದೆ ಹೋಗೋದು ಭಾಳ ಸುಲಭ ಆಗುತ್ತೆ. ಅವ್ರಿಗೂ ಕೂಡ ನಾವು ಇದನ್ನು ಹೇಳಿಕೊಟ್ಟಾಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಥೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.